Hi hello welcome back to my YouTube channel. ಹೇಗೆ ಸಿಂಪಲ್ಲಾಗಿ ಅಂತ ತೋರಿಸ್ಕೊಡೋದು. ಚಿಕನ್ ಅಂದರೆ ಕುಂದಿಗೆ ಲಿವರ್ ಫ್ರೈ ಹೇಗೆ ಮಾಡೋದು ಅಂತ ಫಟಾಫಟ್. ಚಿಕನ್ ಮಾಡೋಕ್ಕೆ ಏನೆಲ್ಲ ಐಟಮ್ಸ್ ಬೇಕು ಅಂತ ತೋರಿಸ್ತೀನಿ.
ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಚಿಕನ್, ಕೊತ್ತಂಬರಿ ಆ್ಯಂಡ್ ಪುದೀನ ಎರಡೂ ಮಿಕ್ಸ್ ಮಾಡಿದ್ದೀನಿ, ಧನಿಯಾ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟೇ ಸಿಂಪಲ್ಲಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ.
ಫಸ್ಟ್ ಈಗ ಗ್ಯಾಸ್ ಹಚ್ಕೊತಾ ಇದ್ದೀನಿ. ಇಲ್ಲಿ ಮುದ್ದೆಗೆ ಇಕ್ಕಿದ್ದೀನಿ. ಈಗ ಬಾಣಲಿಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಚಿಕನಲ್ಲಿ ಎಣ್ಣೆ ಬಿಟ್ಕೊಳುತ್ತೆ. ಈಗ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ ಫಸ್ಟು. ಈಗ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ಅದನ್ನು ಫ್ರೈ ಮಾಡ್ಕೊಬೇಕು.
ಈ ಸಿಂಪಲ್ ರೆಸಿಪಿನ ನಮ್ಮ ಅತ್ತೆ ಹತ್ರ ಕಲ್ತ್ಕೊಂಡಿದ್ದು. ಆಲ್ಮೋಸ್ಟ್ ಅಡುಗೆ ಎಲ್ಲ ಅವ್ರ ಹತ್ರನೇ ಕಲ್ತಿದ್ದು. ನನಗೆ ತುಂಬ ಇಷ್ಟವಾದ ರೆಸಿಪಿ ಅಂದರೆ ಇದು. ಬೇಗ ಅಡುಗೆ ಆಗಬೇಕು ಚಿಕನಲ್ಲಿ ಅಂದರೆ ಇದೊಂದು ರೆಸಿಪಿ ನಾನು ಚೆನ್ನಾಗಿ ಕಲ್ತಿದ್ದೀನಿ ಅವ್ರ ಹತ್ರ. ಟೈಮ್ ಸೇವ್ ಆಗುತ್ತೆ. ಈರುಳ್ಳಿ ಸ್ವಲ್ಪ ಬೇಗ ಬೇಯಲಿ ಅಂತ ಸ್ವಲ್ಪ ಸಾಲ್ಟ್ ಹಾಕ್ಕೊತಾ ಇದ್ದೀನಿ. ಆಮೇಲೆ ಚಿಕನ್ಗೆ ಎಷ್ಟು ಬೇಕೋ ಆಮೇಲೆ ಚಿಕನ್ ಹಾಕಿದ್ಮೇಲೆ ಅದಕ್ಕೆ ತಕ್ಕಂಗೆ ಹಾಕ್ತೀನಿ.
ಅರಿಶಿನ ಹಾಕ್ಕೊತಾ ಇದ್ದೀನಿ. ಅರಿಶಿನ ಹಾಕಿದ ತಕ್ಷಣ ತೊಳೆದಿಟ್ಟಿರೋ ಚಿಕನ್, ನಾನು ನಿಮ್ಗೆ ತೊಳೆದಿರೋದು ತೋರಿಸಿಲ್ಲ, ತೊಳೆದಿಟ್ಕೊಂಡಿರೋ ಚಿಕನ್ ಹಾಕ್ತಾ ಇದ್ದೀನಿ. ಅಂದರೆ ಕುತ್ತಿಗೆ ಲಿವರ್. ಸ್ವಲ್ಪ ಬೆಂದಿದೆ. ಅದಾದಮೇಲೆ ಪುದೀನ ಮತ್ತು ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿರೋದನ್ನು ಹಾಕ್ಕೊತಾ ಇದ್ದೀನಿ. ಫ್ಲೇವರ್ ಬಿಟ್ಕೊಳ್ಳಿ ಅಂತ ಒಟ್ಟಿಗೆ ಹಾಕ್ಕೊತಾ ಇದ್ದೀನಿ. ನಾವು ತಿರುಗಿಸ್ಕೊಳ್ಳಿ. ಈಗ ಧನಿಯಾ ಪುಡಿ ಸೇರಿಸ್ಕೊತಾ ಇದ್ದೀನಿ. ಧನಿಯಾ ಪುಡಿ ಇದಕ್ಕೆ ಜಾಸ್ತಿ ಹಾಕ್ಕೊಂಡ್ರೆ ಟೇಸ್ಟು. ನಾನೀಗ ಇದಕ್ಕೆ ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಫ್ ಕೆ ಜಿ ಇರೋದು. ಈಗ ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ.
ರುಚಿಗೆ ತಕ್ಕಷ್ಟು ಉಪ್ಪು. ಈರುಳ್ಳಿಗೆ ಹಾಕ್ಕೊಂಡಿದ್ದೀರಾ, ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಇದನ್ನು ಸ್ಲಿಮ್ಮಲ್ಲಿಟ್ಬಿಟ್ಟು ಬಾಯ್ಲ್ ಮಾಡ್ತೀನಿ, ಚೆನ್ನಾಗಿ ಕುದೀಲಿ. ಎಲ್ಲೋಗುತ್ತೆ, ಫಾಸ್ಟಾಗಿದೆ, ಈಸಿಯಾಗಿ ಮಾಡ್ಬೋದು. ನೋಡಿ, ಸಣ್ಣ ಉರಿಗೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಚಿಕನ್ ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಫಸ್ಟು ಮಸಾಲೆನ ಫ್ರೈ ಮಾಡ್ಕೊತೀನಿ. ಎಣ್ಣೆ ಹಾಕ್ಕೊಂಡು ಈಗ ಸ್ಪೈಸಸ್ ಏನು ಹಾಕ್ತಾಯಿದ್ದೀನಿ ಅಂದರೆ ಚಕ್ಕೆ, ಲವಂಗ ಹಾಗೂ ಮೆಣಸು ಫಸ್ಟ್ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ, ಟೊಮೆಟೊ, ಪುದೀನ, ಕೊತ್ತಂಬರಿ ಎರಡು ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಈಗ ಶುಂಠಿ ಮತ್ತು ಬೆಳ್ಳುಳ್ಳಿ. ಸ್ಟಾಪ್ಸ್. ಒಂದು ಸ್ವಲ್ಪ ಗಸಗಸೆ ಹಾಕ್ಕೊಂತ ಕಡಲೆಪಪ್ಪು ಹಾಕ್ಕೊತಾ ಇದ್ದೀನಿ ಸ್ವಲ್ಪ. ಫೈನಲಿ ಜಾಸ್ತಿ ಇದನ್ನು ಫ್ರೈ ಮಾಡ್ಕೊಬಾರ್ದು, ಹಾಫ್ ಬೆಂದಿದ್ರೆ ಸಾಕು. ನೋಡಿ, ನಿಮ್ಗೆ ಈ ಥರ ಟೊಮೆಟೊ ಎಲ್ಲ ಸ್ವಲ್ಪ ಶ್ರಿಂಕ್ ಆದಂಗೆ ಆಗಿದ್ರೆ ಆಫ್ ಮಾಡ್ಕೊಂಬಿಡಿ. ಆಫ್ ಮಾಡಿಕೊಂಡು ಕೊಬ್ಬರಿ ಹಾಕ್ಬಿಟ್ಟು ಫ್ರೈ ಮಾಡಬೇಡಿ. ಇಲ್ಲಿ ಇವಾಗ ಆಗಿದೆ, ಕೊಬ್ಬರಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ತಣ್ಣಗಾಗಲಿ ಫ್ರೈ ಮಾಡಿರೋದೆಲ್ಲ. ಅಷ್ಟರೊಳಗೆ ಮಿಕ್ಸಿ ಜಾರ್ಗೆ ಏನೇನು ಹಾಕ್ಕೊಬೇಕು ಅಂತ ತೋರಿಸ್ಕೊಡ್ತೀನಿ. ನಾನು ಹಸಿಮೆಣ್ಸಿನ್ಕಾಯಿ ಫ್ರೈಗೆ ಹಾಕಿರೋದ್ರಿಂದ ಸಾಂಬಾರ್ಗೂ ನಾನು ಹಸಿಮೆಣ್ಸಿನ್ಕಾಯಿ ಹಾಕಲ್ಲ. ಹಾಗಾಗಿ ಈಗ ನಾನು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನ್ ಖಾರದ ಪುಡಿ. ನಮ್ಮ ಮನೇಲಿ ಜಾಸ್ತಿ ಖಾರ ಲೈಕ್ ಮಾಡಲ್ಲ, ಹಾಗಾಗಿ ಕಡಿಮೆ ಖಾರ ತಿನ್ನೋದು ನಾವು. ಆ್ಯಂಡ್ ಧನಿಯಾ ಧನಿಯಾ ಕಂಪಲ್ಸರಿ ಟೂ ಸ್ಪೂನ್ಸ್ ಹಾಕ್ಕೊತೀನಿ. ಈಗ ಇದು ಕೂಲ್ ಆಗಿದೆ, ಇದನ್ನು ನಾನು ಜಾರ್ ಒಳಗಡೆ ಹಾಕ್ಕೊತಾ ಇದ್ದೀನಿ. ಈಗ ಸಾಂಬಾರು ಮಾಡೋಕ್ಕೆ ಸೇಮ್ ಪಾತ್ರೆ ಯೂಸ್ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡ್ಕೊಂಡಿದ್ದೆಲ್ಲ ಅದೇ ಪಾತ್ರೆಗಲ್ಲೇ ಯೂಸ್ ಮಾಡ್ಕೊತಾ ಇದ್ದೀನಿ. ಗ್ಯಾಸ್ ಹಚ್ಕೊಂಡಿದ್ದೀನಿ.
ಜೊತೆಗೆ ನಾನೇನು ಮಾಡ್ತೀನಿ ಅಂದರೆ ಅರಿಶಿನ ಹಾಕ್ಕೊತೀನಿ. ಈಗ ಚಿಕನ್ ಹಾಕ್ತಾ ಇದ್ದೀನಿ ಎಣ್ಣೆಗೆ.
ಎಣ್ಣೆ ಒಳಗಡೆ ನಾನು ಏನಕ್ಕೆ ಅರಿಶಿನ ಹಾಕಿದ್ದೀನಿ ಅಂದರೆ, ಎಣ್ಣೆನೂ ಮತ್ತು ಅರಿಶಿನ ಮಿಕ್ಸ್ ಆಗಿರುತ್ತೆ. ನಾವು ಚಿಕನ್ ಹಾಕಿದ ತಕ್ಷಣ ಎಣ್ಣೆ ಎಲ್ಲ ಚಿಕನ್ಗೆ ಮೆತ್ಕೊಳ್ಳುತ್ತಲ್ವ, ಹಾಗಾಗಿ ನಾನು ಅರಿಶಿನ ಫಸ್ಟೇ ಹಾಕಿರೋದ್ರಿಂದ ಇವಾಗ ಎಣ್ಣೆ ಜೊತೆಗೆ ಮಿಕ್ಸ್ ಆಗುತ್ತಲ್ವ, ಚಿಕನ್ಗೆಲ್ಲ ಚೆನ್ನಾಗಿ ಅಂಟಿರುತ್ತೆ.
ನೋಡ್ಬೋದು, ನಿಮಗೆ ಲಿವರ್ ಫ್ರೈ ರೆಡಿ ಆಗಿದೆ. ಸಣ್ಣ ಉರಿಯಲ್ಲಿ ಬೇಯಿಸ್ಕೊಂಡಿದ್ದೀನಿ. ಆಫ್ ಮಾಡ್ತಾ ಇದ್ದೀನಿ, ಬೆಂದಿದೆ.
ಈಗ ಮಸಾಲೆ ರೆಡಿ ಇದೆ. ಆ ರುಬ್ಬಿರೋಂಥ ಮಸಾಲೆನ ಚಿಕನ್ಗೆ ಹಾಕ್ತಾಯಿದ್ದೀನಿ.
ಮಸಾಲೆ ಹಾಕಿದ್ಮೇಲೆ ನಿಮ್ಗೆ ಎಷ್ಟು ಥಿಕ್ನೆಸ್ ಬೇಕು ಸಾಂಬಾರು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನನಗೆ ಸ್ವಲ್ಪ ತೀರಾ ಗಟ್ಟಿನೂ ಬೇಡ, ಜಾಸ್ತಿ ನೀರು ನೀರಾಗೂ ಬೇಡ, ಹಾಗಾಗಿ ಒಂದು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಈಗ ಕ್ಯಾಪ್ ಹಾಕಿದ್ದೀನಿ. ಒಂದು ವಿಸಿಲ್ ಬಿಡ್ತೀನಿ, ಸ್ವಲ್ಪ ಬೇಗ ಹಾಕಬೇಕು ಅಂತ. ಈಗಲೇ ಟೈಮ್ ಆಗಿದೆ ಮಕ್ಕಳಿಗೆ, ಹಾಗಾಗಿ ಅನ್ನಕ್ಕೆ ಇಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಅಕ್ಕಿ ತೊಳಿತಾ ಇದ್ದೀನಿ. ಈಗ ಅನ್ನಕ್ಕೆ ಇಕ್ತಾ ಇದ್ದೀನಿ. ಫ್ರೈ ರೆಡಿ ಇದೆ, ಸಾಂಬಾರ್ ರೆಡಿ ಆಗ್ತಿದೆ. ಅಡುಗೆ ಎಲ್ಲ ಮುಗೀತು ಫ್ರೆಂಡ್ಸ್. ಯಜಮಾನ್ರ ಫ್ರೆಂಡ್ ಅಂದರೆ ಅವರ ಜೆ ಇ ಸರು ಅವ್ರ ಮಗಳ ಬರ್ಡೇ ಇದೆ ಅಂತ ಕೇಕ್ ಕಟ್ಟಿಂಗ್ ಮಾಡ್ತಾಯಿದ್ದೀವಿ, ಬನ್ನಿ ಫ್ಯಾಮ್ಲಿ ಒಟ್ಟಿಗೆ ಅಂತೇಳಿ ಕರೆದಿದ್ರು. ಹಾಗಾಗಿ ಸಡನ್ನಾಗಿ ಹೋಗ್ತಾ ಇದ್ದೀವಿ. ಹಾಯ್ ಮಾಡು ಸಾನು. ಎಲ್ಲಿ ವಾಕಬಲ್ ಡಿಸ್ಟೆನ್ಸ್ ಇದ್ದೀವಿ. ಅಲ್ಲಿ ನೋಡಿ ನಮ್ಮ ಹಸ್ಬೆಂಡ್ ಮತ್ತು ನನ್ನ ಮಗಳು ಮುಂದೆ ಹೋಗ್ತಾ ಇದ್ದಾರೆ.
No no.
Happy birthday. ಹಾಗೆ ಎಲ್ಲ ಮಾತಾಡ್ಕೊಂಡಿದ್ವಿ, ತಾ ಇದ್ದೀವಿ.
ಆ ಪಟಾಕಿಲ್ ಕೊಟ್ಟಾರ.
ಎಲ್ಲಿ?
ಅಲ್ಲಿ ಅಲ್ಲಿ ಬರ್ತಾ ಇದ್ದೆ ಬಾ.
ಬಾಯ್. ಏನಪ್ಪು, ಯಾರು ಹೇಳಿದ್ರು ನಿಂಗೆ ಇವತ್ತು?
ಇವತ್ತು ಚಿಕ್ಕ ದೀಪಾವಳಿ, ಇವತ್ತು ಚಿಕ್ಕ ದೀಪಾವಳಿ, ಅದಕ್ಕೆ.
ಹೌದಾ ಫ್ರೆಂಡ್ಸ್, ನಮ್ಮನ್ನು ಬಿಟ್ಟು ಮುಂದೆ ಓಡ್ತಾನೇ ಇದ್ದಾರೆ.
ನನ್ನ Saanvi.
ಈಗ ಅಲ್ಲಿ ಒಂದು ಸ್ವಲ್ಪ ಊಟ ಮಾಡಿದ್ವಿ, ಹೋಗೋಣ ಮನೆಗೆ.
ಇವ್ರು ನಮ್ಮ ಪಕ್ಕದ ಮನೆಯಲ್ಲಿರೋರು ನಾಗಣ್ಣ ಅಂತ.
ಅಲ್ಲಿ ಬಂದು ನೋಡ್ರಿ, ದೇವಸ್ಥಾನದ ಹತ್ರ ಕಾರು ಕಾರ್ ವಾಶ್ ಮಾಡ್ತಿದ್ದಾರೆ.
ఏమదే పొద్దున్నే బిడ్డలు చెప్పుకోవాలి కదా మా చూడండి.
ವಿಡಿಯೋಸ್ దానికే కడుగుతాండరా?
లేదంటే కొత్తగా తెచ్చుకొని పోను
సరే సరే, తింటానా?
మా తింటే.
ಮನೆ ಫಸ್ಟ್ ಫ್ಲೋರಲ್ಲಿ ಇರೋದು ಫ್ರೆಂಡ್ಸ್. ಬಂದ್ವಿ ನಮ್ಮ ಮನೆಗೆ. ಹೇಗಿತ್ತು ಈ ದಿನ ವ್ಲಾಗ್? ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಬೇಡಿ. Thank you, bye.
Bye bye.
ಎಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ.